ಎಲ್ಲರಿಗೂ ನಮಸ್ಕಾರಗಳು. ಚಿಂತನ, ಚಿಂತನೆ ಹಾಗೂ ಚಾರಿತ್ರ್ಯ ಪ್ರಸ್ತುತಿ SUSHANT TANDEL. ಮಾನವ ತನ್ನ ಹೃದಯದಲ್ಲಿ ಏನನ್ನು ಆಲೋಚಿಸುವನೋ ಅದೇ ಅವನಾಗಿರುತ್ತಾನೆ ಎಂಬ ಮಾತು ಕೇವಲ ಮಾನವನ ಇಡೀ ಸತ್ಯವನ್ನೇ ಮುಂದಿಡುತ್ತದೆ. ಇಷ್ಟೇ ಆಗಿರದೆ ಈ ಮಾತು ಮಾನವನ ಜೀವನದ ಪ್ರತಿ ಪರಿಸ್ಥಿತಿ ಹಾಗೂ ಸಂದರ್ಭಗಳನ್ನು ತಲುಪುವಂತಾಗುತ್ತದೆ. ತಾನೇನು ಯೋಚಿಸುವನೋ ಅದುವೇ ತಾನು ಆಗಿರುವನು. ಅವನ ಸ್ವಭಾವ ಅವನ ಒಟ್ಟು ಚಿಂತನೆಯ ಮೊತ್ತ ಎಂದು ಹೇಳಬಹುದು. ಬೀಜದಿಂದ ಸಸಿ, ಬೀಜವಿಲ್ಲದೆ ಸಸಿ ಹೇಗೆ ಬಾರದೋ ಹಾಗೆಯೇ ಮನುಷ್ಯನ ಪ್ರತಿಯೊಂದು ಕ್ರಿಯೆಯು ವಿಚಾರವೆಂಬ ಅಡಕ ಬೀಜಗಳಿಂದ ಹೊರಹೊಮ್ಮುವುದು ಮತ್ತು ಅವುಗಳಿಲ್ಲದೆ ಹೊರಹೊಮ್ಮಲಾರದು. ಉದ್ದೇಶಪೂರ್ವಕವಾಗಿರದ ಹಾಗೂ ತಂತಾನೆ ಮತ್ತು ಪೂರ್ವಯೋಜಿತವಲ್ಲದ ಎಂದು ಕರೆಯಲ್ಪಡುವ ಎಲ್ಲ ಕ್ರಿಯೆಗಳು ಸಮವಾಗಿ ಇದು ಅನ್ವಯಿಸುತ್ತದೆ. ಧನ್ಯವಾದಗಳು.